ಡೆಡ್ಲಿ ವೈರಸ್ ಕೊರೋನಾ ಅಬ್ಬರಿಸ್ತಾ ಇದೆ. ಜಿಲ್ಲೆಯಲ್ಲಿ ಮೂವರಲ್ಲಿ covid ಪಾಸಿಟಿವ್ ಇರೋದು ಪತ್ತೆಯಾಗಿದೆ. 60 ವರ್ಷ ದಾಟಿದ ಇಬ್ಬರು, 25 ವರ್ಷದ ಒಬ್ಬರಿಗೆ ಪಾಸಿಟಿವ್ ಇರೋದು ಗೊತ್ತಾಗ್ತಾ ಇದೆ. covid ಸೋಂಕಿತರ ಸಂಪರ್ಕದಲ್ಲಿದ್ದವರಿಗೆ ಟೆಸ್ಟಿಂಗ್ ಅನ್ನ ಕೂಡ ಮಾಡಲಾಗ್ತಾ ಇದೆ. ಸೋಂಕು ಪತ್ತೆಯಾಗ್ತಾ ಇದ್ದಂತೆ ಜಿಲ್ಲಾಡಳಿತದಿಂದವೂ ಕೂಡ ಅಲರ್ಟ್ ಆಗಿದೆ. ಪ್ರವಾಸಿ ತಾಣಗಳಲ್ಲಿ ಹೆಚ್ಚಿನ ನಿಗಾ ವಹಿಸುವಂತೆ ಕ್ರಮವನ್ನ ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ. covid ನಿರ್ವಹಣೆಗಾಗಿ ಆಸ್ಪತ್ರೆಗಳಲ್ಲಿ ಬೆಡ್ಗಳನ್ನ ಮೀಸಲು ಇಡಲಾಗಿದೆ. ಕೇರಳ ಗಡಿಯಲ್ಲಿ ಮತ್ತಷ್ಟು ಕಟ್ಟೆಚ್ಚರವನ್ನ ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ. ಕೇರಳಕ್ಕೆ ಹೋಗಿ ಬರುವಂತಹ ಜನರ ಮೇಲೆ ಹೆಚ್ಚಿನ ನಿಗಾವನ್ನ ಕೂಡ ಇರಿಸಲಾಗ್ತಾ ಇದೆ. ಟೆಸ್ಟಿಂಗ್ ಅನ್ನ ಮಾಡಿ ಆ ನಂತರ ಕೇರಳದಿಂದ ಬರುವಂತವರಿಗೆ ಒಳಗಡೆ ಬಿಡುವಂತಹ ಕೆಲಸಗಳು ಕೂಡ ಆಗಬೇಕಾಗಿದೆ. ಮುನ್ನೆಚ್ಚರಿಕಾ ಕ್ರಮವನ್ನ ಕೂಡ ತೆಗೆದುಕೊಳ್ಳಬೇಕಾಗಿದೆ. ನೋಡಿ, 21 ವರ್ಷದ ಯುವಕ ಕೂಡ ಸಾವನ್ನಪ್ಪಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಇದು ಯುವಕರಲ್ಲೂ ಕೂಡ ಹೆಚ್ಚಾಗಿ ಕಾಣಿಸ್ತಾ ಇದೆ, ಅಂದ್ರೆ ವಯಸ್ಕರಲ್ಲಿ ಹೆಚ್ಚಾಗಿ ಕಾಣ್ತಾ ಇದೆ ಈ ಬಾರಿ. ಸೊ ಹಾಗಾಗಿ ಮುನ್ನೆಚ್ಚರಿಕಾ ಕ್ರಮವನ್ನ ತೆಗೆದುಕೊಳ್ಳಿ ಅಂತ ಹೇಳಿ ಆರೋಗ್ಯ ಇಲಾಖೆ ಕೂಡ ಒಂದ್ ಕಡೆ ಅಲರ್ಟ್ ಆಗಿರುವಂತದ್ದು. ಇದರ ಜೊತೆ ಜೊತೆಗೆ ಮೈಸೂರು ಜಿಲ್ಲೆಯಲ್ಲೂ ಕೂಡ ಮೂವರಲ್ಲಿ covid ಪಾಸಿಟಿವ್ ಇರೋದು ಕೂಡ ಪತ್ತೆಯಾಗ್ತಾ ಇದೆ. ಈಗಾಗಲೇ ಮಹಾರಾಷ್ಟ್ರದಲ್ಲಿ ಸಾವಿನ ಸಂಖ್ಯೆ 4ಕ್ಕೆ ಏರಿಕೆಯಾಗಿದೆ. ಅದರಲ್ಲೂ ಥಾಣೆಯಲ್ಲಿ 21 ವರ್ಷದ ಯುವಕ ಮರಣವನ್ನ ಅಪ್ಪಿದ್ದಾನೆ ಈ ಒಂದು ಕೋವಿಡ್ನಿಂದಾಗಿ. ಸೊ ಮೈಸೂರಿನಲ್ಲೂ ಕೂಡ ಇದೀಗ 25 ವರ್ಷದ ಒಬ್ಬರಿಗೆ ಪಾಸಿಟಿವ್ ಇರೋದು ಗೊತ್ತಾಗ್ತಾ ಇದೆ. ಸೊ covid ಸೋಂಕಿತರ ಸಂಪರ್ಕದಲ್ಲಿದ್ದವರಿಗೆ ಟೆಸ್ಟಿಂಗ್ ಅನ್ನ ಕೂಡ ಮಾಡಲಾಗ್ತಾ ಇದೆ. ಸೋಂಕು ಪತ್ತೆಯಾಗ್ತಾ ಇದ್ದಂತೆ ಜಿಲ್ಲಾಡಳಿತದಿಂದಲೂ ಕೂಡ ಅಲರ್ಟ್ ಆಗಿದೆ. ಪ್ರವಾಸಿ ತಾಣಗಳಲ್ಲಿ ಹೆಚ್ಚಿನ ನಿಗಾ ವಹಿಸುವಂತೆ ಕ್ರಮವನ್ನ ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ. ಈಗ ಯಾರಿಗೆ covid ಪತ್ತೆಯಾಗಿದೆಯಲ್ಲ ಅವರ ಸಂಪರ್ಕದಲ್ಲಿ ಯಾರಿದ್ರು, ಅವರು ಎಲ್ಲಾದ್ರೂ ಹೊರಗಡೆ ಹೋಗಿದ್ರಾ, ಹೊರಗಡೆಯಿಂದ ಬಂದ ನಂತರ ಈ covid ಪಾಸಿಟಿವ್ ಪತ್ತೆಯಾಗ್ತಾ ಇದೆಯಾ, ಅಥವಾ ರಾಜ್ಯದಲ್ಲೇ ಇದ್ಕೊಂಡು ಈ covid ಪತ್ತೆಯಾಗಿದೆಯಾ, ಹೀಗೆ ನಾನಾ ಆಯಾಮಗಳಲ್ಲೂ ಕೂಡ ತನಿಖೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಜಿಲ್ಲಾಡಳಿತದಿಂದ ತನಿಖೆಯನ್ನ ಮಾಡ್ಲಾಗ್ತಾ ಇದೆ. ತನಿಖೆ ಆದ ಸಂದರ್ಭದಲ್ಲಿ ಯಾರ ಜೊತೆ ಕಾಂಟ್ಯಾಕ್ಟ್ ಇದ್ರು, ಮನೆಯವ್ರ ಜೊತೆ ಯಾರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು, ಫ್ರೆಂಡ್ಸ್, ಅವ್ರ ಸರ್ಕಲ್ ಎಲ್ಲವನ್ನೂ ಕೂಡ ಇದೀಗ ಪತ್ತೆ ಹಚ್ಚುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. covid ನಿರ್ವಹಣೆಗಾಗಿ ಆಸ್ಪತ್ರೆಗಳಲ್ಲೂ ಕೂಡ ಬೆಡ್ಗಳನ್ನ ಈಗಾಗಲೇ ಮೀಸಲು ಇಡಲಾಗಿರುವಂತದ್ದು. ಪ್ರವಾಸಿ ತಾಣಗಳಲ್ಲಿ ಹೆಚ್ಚಿನ ನಿಗವನ್ನ ಕೂಡ ವಹಿಸಿಕೊಳ್ಳಲಾಗ್ತಾ ಇರುವಂತದ್ದು. ಮೈಸೂರು ಅಂತಂದ್ರೆ ಎಲ್ಲರೂ ಕೂಡ ಆಗಾಗ ಭೇಟಿ ಕೊಡ್ತಾ ಇರ್ತಾರೆ ಮೈಸೂರಿಗೆ, ದೇವಸ್ಥಾನಗಳಿಗೆ ಭೇಟಿ ಮತ್ತೆ ಪ್ರವಾಸಿ ತಾಣ ಆಗಿರುವಂತಹ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕಾ ಕ್ರಮವನ್ನ ಕೂಡ ಇದೀಗ ಜಿಲ್ಲಾಡಳಿತ ತೆಗೆದುಕೊಳ್ತಾ ಇದೆ.
ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ಸುರೇಶ್, ಫೋನು ಸಂಪರ್ಕದಲ್ಲಿದ್ದಾರೆ. ಎಸೇನು ಸುರೇಶ್, ಮೈಸೂರಿನಲ್ಲಿ covid ಸೋಂಕಿತರ ಸಂಖ್ಯೆಯಲ್ಲಿ ಈಗ ಏರಿಕೆ ಕಾಣ್ತಾ ಇದೆ. ಇಬ್ಬರಲ್ಲಿ covid ಪಾಸಿಟಿವ್ ಪತ್ತೆಯಾಗಿರುವಂಥದ್ದು. ಮತ್ತೆ ಈಗ ಯಾವ ರೀತಿಯಾಗಿ ಜಿಲ್ಲಾಡಳಿತ ಕ್ರಮವನ್ನ ತೆಗೆದುಕೊಳ್ತಾ ಇದೆ ಮೈಸೂರಿನಲ್ಲಿ, ಮತ್ತೆ ಅವರ ಟ್ರಾವೆಲ್ ಹಿಸ್ಟ್ರಿ ಬಗ್ಗೆ ಏನಾದರೂ ಗೊತ್ತಾಗ್ತಾ ಇದೆಯಾ ಅಂತ?
ಜಿಲ್ಲಾಡಳಿತ ನಿಗಾವನ್ನ ವಹಿಸಿತ್ತು. ಜೊತೆಗೆ ಒಂದಷ್ಟು ಜನರನ್ನ ಹೊರಗಿನಿಂದ ಬಂದವರನ್ನ ಟೆಸ್ಟ್ಗೆ ಕೂಡ ಒಳಪಡಿಸಿತ್ತು. ಇದೀಗ 60 ವರ್ಷ ದಾಟಿದ ಇಬ್ಬರು ಹಾಗೂ 25 ವರ್ಷ ದಾಟಿದ ಒಬ್ಬರಲ್ಲಿ ಕೊರೋನಾ ಪಾಸಿಟಿವ್ ಕೇಸ್ ಪತ್ತೆಯಾಗಿದೆ. ಮೂವರು ಕೂಡ ಔಟ್ ಆಫ್ ಡೇಂಜರ್ ಅಂತ ಹೇಳಿ ಹೇಳಲಾಗ್ತದೆ. covid ಸೋಂಕಿತರ ನಿಕಟವರ್ತಿಗಳ ಟೆಸ್ಟ್ ಅನ್ನು ಕೂಡ ಈಗ ಮಾಡ್ಲಾಗ್ತಾ ಇರುವಂತದ್ದು. ಸದ್ಯ ಯಾರಿಗೂ ಕೂಡ ಈ covid ಸೋಂಕು ಹರಡಿಲ್ಲ ಅನ್ನೋ ಒಂದು ಮಾಹಿತಿಯನ್ನು ಕೂಡ DHO Kumaraswamy ಅವರು ಹೇಳಿರುವಂತದ್ದು. ಕೇಂದ್ರದಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ 2 ಬೆಡ್ ಮತ್ತೆ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ 10 ಬೆಡ್, ತಾಲೂಕು ಕೇಂದ್ರಗಳಲ್ಲಿ ಆಸ್ಪತ್ರೆಗಳಲ್ಲಿ 15 ಬೆಡ್ಗಳನ್ನ, ಜಿಲ್ಲಾಸ್ಪತ್ರೆಯಲ್ಲಿ 20ರಿಂದ 50 ಬೆಡ್ಗಳನ್ನ ಮೀಸಲಿರಿಸೋದಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಜೊತೆಗೆ ಕರ್ನಾಟಕದ ಕೇರಳ ಗಡಿಯನ್ನ ಹಂಚ್ಕೊಂಡಿರುವಂತಹ ಮೈಸೂರು ಜಿಲ್ಲೆ HD ಕೋಟೆ ತಾಲೂಕಿನ ಬಾವಲಿ ಚೆಕ್ ಪೋಸ್ಟ್ ನಲ್ಲಿ ಕೇರಳಕ್ಕೆ ಹೋಗಿ ಬರುವ ಜನರ ಮೇಲೆ ಹೆಚ್ಚಿನ ನಿಗಾವನ್ನ ಇಡುವಂತದ್ದು, ಸೋಂಕಿತರ ಸಂಪರ್ಕ ಜೊತೆಗೆ ಸಿಂಪ್ಟಮ್ಸ್ ಕಂಡವರಿಗೆ ಟೆಸ್ಟ್ ಅನ್ನು ಕೂಡ ಮಾಡುವಂತಹ ಕಾರ್ಯಕ್ರಮಕ್ಕೆ ಮುಂದಾಗಿದೆ ಮೈಸೂರಿನ ಜಿಲ್ಲಾಡಳಿತ. ಸದ್ಯ ಮೈಸೂರು ಜಿಲ್ಲೆಯಲ್ಲಿ ಅಂತಹ ಆತಂಕ ಪಡುವಂತಹ ಅಗತ್ಯ ಏನು ಬೇಡ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಜಿಲ್ಲಾಡಳಿತ DHO ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಮಾಹಿತಿಯನ್ನ ನೀಡಿರ್ತಕ್ಕಂಥದ್ದು. ಸದ್ಯ ಮೈಸೂರು ಒಂದು ಮಟ್ಟಿಗೆ ಸೇಫ್ ಆಗಿದೆ, ನಾವು ಕೂಡ covid ಅನ್ನ ಎದುರಿಸೋದಕ್ಕೆ ಸಜ್ಜಾಗಿದ್ದೀವಿ ಅನ್ನೋ ಒಂದು ಅಭಯವನ್ನು ಕೂಡ ಜಿಲ್ಲಾಡಳಿತ ನೀಡ್ತಾ ಇದೆ. ರಮ್ಯಾ.
ಈಗ 60 ವರ್ಷದ ದಾಟಿದಂತಹ ಇಬ್ಬರಿಗೆ ಮತ್ತೆ 25 ವರ್ಷದ ಒಬ್ಬರಿಗೆ ಪಾಸಿಟಿವ್ ಇರೋದು ಗೊತ್ತಾಗ್ತಾ ಇದೆ. ಸೊ ಇದ್ರ ಬಗ್ಗೆ ಟ್ರಾವೆಲ್ ಹಿಸ್ಟ್ರಿ ಏನಾದರೂ ಗೊತ್ತಾಗ್ತಾ ಇದೆಯಾ? ಯಾಕಂತಂದ್ರೆ ಮಹಾರಾಷ್ಟ್ರದಲ್ಲಿ ಸಾವಿನ ಸಂಖ್ಯೆ ಈಗ 4ಕ್ಕೆ ಏರಿಕೆ ಆಗಿದೆ. ಅದರಲ್ಲೂ 21 ವರ್ಷದ ಯುವಕ ಮರಣವನ್ನಪ್ಪಿದ್ದಾನೆ. ಸೊ ಹಾಗಾಗಿ ಟ್ರಾವೆಲ್ ಹಿಸ್ಟ್ರಿ ಬಗ್ಗೆ ಏನಾದರೂ ತನಿಖೆಯನ್ನ ಮಾಡ್ಲಾಗ್ತಾ ಇದೆಯಾ ಅಂತ, ಕಲೆಕ್ಟ್ ಮಾಡುವಂತಹ ಕೆಲಸಗಳಾಗ್ತಾ ಇದೆಯಾ?
ಹೌದು ರಮ್ಯಾ, 60 ವರ್ಷ ದಾಟಿದ ಇಬ್ಬರು ಹೊರಗೆ ಹೋಗಿದ್ ಬಂದವರು ಅನ್ನೋ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ಜೊತೆಗೆ 25 ವರ್ಷದ ಒಬ್ಬ ಯುವಕ ಕೂಡ ಹೊರಗಿನಿಂದ ಬಂದವನು ಅಂತೇಳಿ ಮಾಹಿತಿ ಲಭ್ಯ ಆಗ್ತಾ ಇದೆ. ಅವರ ಟ್ರಾವೆಲ್ ಹಿಸ್ಟ್ರಿ ಜೊತೆಗೆ ಅವರು ಯಾರ ಜೊತೆಗೆ ನೇರ ಸಂಪರ್ಕವನ್ನ ಹೊಂದಿದ್ದಾರೆ, ಅವರು ಎಲ್ಲೆಲ್ಲಿ ಓಡಾಡಿದ್ದಾರೆ, ಇವೆಲ್ಲವನ್ನು ಕೂಡ ಪೊಲೀಸರು ಏನು ಮೈಸೂರಿನ ಜಿಲ್ಲಾಡಳಿತ ನಿಗಾವನ್ನ ವಹಿಸಿದೆ. ಆ 60 ವರ್ಷ ದಾಟಿದ ಇಬ್ಬರನ್ನ ನಿಗಾವನ್ನ ವಹಿಸೋದಕ್ಕೆ, ಕ್ವಾರಂಟೈನ್ ಅನ್ನ ಮಾಡೋದಕ್ಕೆ ಕೂಡ ಕ್ರಮವನ್ನ ಕೈಗೊಂಡಿದೆ. ಅವರ ಜೊತೆಗೆ ಸಂಪರ್ಕ ಹೊಂದಿದವರಿಗೆ ಯಾರಿಗೂ ಕೂಡ ಕೊರೋನಾ ಪಾಸಿಟಿವ್ ಪತ್ತೆ ಆಗಿಲ್ಲ ಅನ್ನೋದು ಕೂಡ ಇಲ್ಲಿ ಸಮಾಧಾನ ಪಡುವಂತಹ ವಿಚಾರ. ಹೀಗಾಗಿ ಅವರ ಟ್ರಾವೆಲ್ ಹಿಸ್ಟ್ರಿ ಮತ್ತೆ ಅವರು ಬಂದಿದ್ದಂತಹ ಹಿನ್ನೆಲೆ ಮತ್ತೆ ಅವರು ಯಾರಿಂದ ಅವರಿಗೆ ಕೊರೋನಾ ಬಂದಿದೆ ಅನ್ನೋದ್ರ ಬಗ್ಗೆ ಕೂಡ ಈಗಷ್ಟೇ ಮಾಹಿತಿಯನ್ನ ಕಲೆ ಹಾಕುವ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಮತ್ತೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಮುಂದಾಗಿದ್ದಾರೆ. ರಮ್ಯಾ.